ಪ್ರವಾಸೋದ್ಯಮದ ಮೂಲಕ ಇಡೀ ದೇಶದ ಗಮನ ಸೆಳೆದಿರುವ ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿಗೆ ಕಳೆದ 4 ವರ್ಷದ ಹಿಂದೆ ರೈಲ್ವೆ ಸಂಪರ್ಕವನ್ನ ಮಾಡಲಾಗಿತ್ತು. ಪ್ರತಿನಿತ್ಯ ಓಡಾಡುತ್ತಿದ್ದ ರೈಲನ್ನ ಲಾಕ್ಡೌನ್ ಆದ ನಂತರ ಬಂದ್ ಮಾಡಲಾಗಿತ್ತು. ಆದರೆ ಕೊರೋನಾ ಮುಗಿದು ಜನಜೀವನ ಎಂದಿನಂತೆ ಆದ ನಂತರವೂ ರೈಲ್ವೆ ಮಾತ್ರ ಮತ್ತೆ ಪ್ರಾರಂಭವಾಗದೆ ಜನ ಪರದಾಡುವಂತಾಗಿದ್ದು, ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ದಾಂಡೇಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಪ್ರದೇಶ. ಕಾಳಿ ನದಿಯ ದಡದಲ್ಲಿರುವ ದಾಂಡೇಲಿಯಲ್ಲಿ ಪ್ರವಾಸೋದ್ಯಮ ದೊಡ್ಡ ಮಟ್ಟದಲ್ಲಿಯೇ ಬೆಳೆದಿದ್ದು, ದೇಶ ವಿದೇಶದ ಪ್ರವಾಸಿಗರು ದಾಂಡೇಲಿಯ ಪ್ರಕೃತಿ ಸವಿಯಲು ಆಗಮಿಸುತ್ತಾರೆ. ಇನ್ನು ಧಾರವಾಡ ಮಾರ್ಗದಿಂದ ದಾಂಡೇಲಿಗೆ ಆಗಮಿಸುವ ಪ್ರವಾಸಿಗರಿಗೆ ಹಾಗೂ ಕೆಲಸದ ನಿಮಿತ್ತ ಬೆಂಗಳೂರು ಸೇರಿದಂತೆ ವಿವಿಧೆಡೆ ಸಂಚರಿಸುವ ದಾಂಡೇಲಿ ಭಾಗದ ಸಾರ್ವಜನಿಕರಿಗೆ ಉಪಯೋಗ ಆಗುವ ನಿಟ್ಟಿನಲ್ಲಿ 2019ರಲ್ಲಿ ದಾಂಡೇಲಿಯ ಅಂಬೇವಾಡಿಯವರೆಗೆ ರೈಲು ಸಂಚಾರವನ್ನ ಪ್ರಾರಂಭ ಮಾಡಲಾಗಿತ್ತು. ಅಂದಿನ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಹಾಗೂ ಸುರೇಶ್ ಅಂಗಡಿ ಧಾರವಾಡದ ಅಳ್ನಾವರದಿಂದ ದಾಂಡೇಲಿಯ ಅಂಬೇವಾಡಿಯವರೆಗೆ ರೈಲ್ವೆ ಮಾರ್ಗಕ್ಕೆ ಚಾಲನೆ ನೀಡಿದ್ದರು. ಆದರೆ ಕೇವಲ 2 ತಿಂಗಳು ಸಂಚಾರ ಮಾಡಿದ ರೈಲು ಮತ್ತೆ ನಿಂತು ಹೋಗಿದ್ದು ಈವರೆಗೂ ಪ್ರಾರಂಭವಾಗಿಲ್ಲ. ನಮಗೆ ಧಾರವಾಡದವರೆಗೆ ರೈಲು ಪುನಃ ಪ್ರಾರಂಭಿಸುವುದರ ಜೊತೆಗೆ ಬೆಂಗಳೂರು ರೈಲನ್ನ ದಾಂಡೇಲಿಯವರೆಗೂ ವಿಸ್ತರಣೆ ಮಾಡಬೇಕು ಎಂದು ಸ್ಥಳೀಯರಾದ ಅಕ್ರಮ್ ಖಾನ್ ಆಗ್ರಹಿಸಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸ್ವತಂತ್ರ ಪೂರ್ವದಲ್ಲಿ ಮೊಟ್ಟ ಮೊದಲು ರೈಲು ಪ್ರಾರಂಭ ಆಗಿದ್ದು ದಾಂಡೇಲಿ. ಆದರೆ ದುರ್ದೈವ ಸಂಗತಿ, ಈಗ ದಾಂಡೇಲಿಯಿಂದ ರೈಲು ಸಂಪರ್ಕ ಇಲ್ಲ, ನಿಲ್ಲಿಸಲಾಗಿದೆ. ಈ ಹಿಂದೆ ಇಲ್ಲಿ ರೈಲ್ವೆ ಸಚಿವರಾದ ಅಂಗಡಿಯವರಿಗೆ ನಾವು ಬೆನ್ನಿಡಿದು ಹೋರಾಟ ಸಮಿತಿಯವರು ಸತತವಾಗಿ ಪ್ರಯತ್ನ ಮಾಡಿ ದಾಂಡೇಲಿಯಿಂದ ಧಾರವಾಡವರೆಗೆ ರೈಲು ಪ್ರಾರಂಭ ಆಗಿತ್ತು. ಆದರೆ ಕರೋನಾ ಇದ್ದರಿಂದ ರೈಲು ಪ್ರಯಾಣ ನಿಲ್ಲಿಸಲಾಗಿತ್ತು. ಈಗಾಗಲೇ ದೇಶದಲ್ಲಿ ಎಲ್ಲ ಕಡೆ ರೈಲು ಪ್ರಯಾಣ ಪ್ರಾರಂಭ ಆಗಿದೆ. ಅದೇ ರೀತಿ ಕೇಂದ್ರ ಸರ್ಕಾರ ಬೇರೆ ಬೇರೆ ಹೊಸದಾಗಿ ರೈಲು ಬೇರೆ ಸೇವೆ ಕೊಡ್ತಾ ಇದೆ. ಆದರೆ ದುರ್ದೈವ ಸಂಗತಿ, ದಾಂಡೇಲಿಗೆ ಇನ್ನುವರೆಗೆ ರೈಲು ಪ್ರಾರಂಭ ಆಗ್ತಾ ಇಲ್ಲ. ರೈಲ್ವೆ ಸ್ಟೇಷನ್ನಿನ ಪ್ರತಿಯೊಂದು ಕೆಲಸ ಈಗಾಗಲೇ ಮುಗಿದಿದೆ, ಮಾತ್ರ ಅಲ್ಲಿ ರೈಲು ಓಡಿಸುವ ಅಷ್ಟೇ ಇದೆ. ನಾವು ಇವತ್ತು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡುವುದೆಂದರೆ ನಮಗೆ ದಾಂಡೇಲಿಯಿಂದ ಬೆಂಗಳೂರಿಗೆ ರೈಲು ಸಂಪರ್ಕ ಒದಗಿಸಿಕೊಡ್ಬೇಕು ಅಂತೇಳಿ ನಾವು ಮನವಿ ಸಲ್ಲಿಸ್ತಾ ಇದ್ದೇವೆ. ಕನಿಷ್ಠ ನಮಗೆ ಈ ಒಂದು ರೈಲು ಆದಷ್ಟು ಬೇಗನೆ ಪ್ರಾರಂಭಿಸಬೇಕು ಅಂತೇಳಿ ದಾಂಡೇಲಿ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಮತ್ತು ದಾಂಡೇಲಿ ನಾಗರಿಕರ ಪರವಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ಬೇಡಿಕೆ ಸಲ್ಲಿಸ್ತೇವೆ, ಆದಷ್ಟು ಬೇಗನೆ ಪ್ರಾರಂಭಿಸಬೇಕು ಅಂತ.
ಇನ್ನು ಜಿಲ್ಲೆಯಲ್ಲಿ ಸ್ವತಂತ್ರ ಪೂರ್ವದಲ್ಲಿಯೇ ದಾಂಡೇಲಿಗೆ ರೈಲ್ವೆ ಸಂಪರ್ಕವಿತ್ತು. ಆದರೆ ಈಗ ದಾಂಡೇಲಿಗೆ ರೈಲ್ವೆ ಸಂಪರ್ಕವೇ ಇಲ್ಲದಂತಾಗಿದೆ. ಹಲವಾರು ವರ್ಷದ ಹೋರಾಟದ ಪರಿಣಾಮ ದಾಂಡೇಲಿಗೆ ಮತ್ತೆ ರೈಲ್ವೆ ಸಂಪರ್ಕ ಮಾಡಿದ್ದರು. ನಂತರ ಕೋವಿಡ್ ಬಂದ ಕಾರಣ ರೈಲ್ವೆ ಸಂಪರ್ಕ ಬಂದ್ ಮಾಡಲಾಗಿತ್ತು. ಇದಾದ ನಂತರ ಹಲವು ಬಾರಿ ರೈಲ್ವೆಯನ್ನ ಮತ್ತೆ ಪ್ರಾರಂಭ ಮಾಡುವಂತೆ ಒತ್ತಾಯ ಮಾಡಿದರೂ ಯಾರೂ ಸ್ಪಂದನೆ ಮಾಡುತ್ತಿಲ್ಲ ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯ. ಇನ್ನು ದಾಂಡೇಲಿಗೆ ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರು ಆಗಮಿಸುತ್ತಿದ್ದು, ಪ್ರವಾಸಿಗರ ಅನುಕೂಲಕ್ಕಾದರೂ ಬೆಂಗಳೂರಿನಿಂದ ದಾಂಡೇಲಿಯವರೆಗೆ ರೈಲ್ವೆ ಸಂಪರ್ಕ ಪ್ರಾರಂಭ ಮಾಡಬೇಕು ಅನ್ನುವುದು ಸಾರ್ವಜನಿಕರ ಆಗ್ರಹ.
ದಾಂಡೇಲಿಗೆ ಬ್ರಿಟಿಷ್ ಕಾಲದಿಂದನೂ ಕೂಡ ರೈಲ್ವೆ ಇತ್ತು. ಅವತ್ತಿನ ದಿವಸ ಪ್ರತಿ ದಿವಸನೂ ಸಂಚರಿಸ್ತಿತ್ತು. ಅಲ್ಲಿರ್ತಕ್ಕಂಥ ಮರಮುಟ್ಟುಗಳನ್ನು ಸಾಗಿಸಲಿಕ್ಕೆ, ಅಳ್ಳಾವರಕ್ಕೆ ಸಾಗಿಸ್ಲಿಕ್ಕೆ ಅದೇ ಒಂದು ಮಾರ್ಗ ಆಗಿತ್ತು. ವಿಪರ್ಯಾಸ ಅನ್ನೋ ರೀತಿ ಒಳಗೆ ಅದು ಮುಂದಿನ ದಿವಸಗಳಲ್ಲಿ ಬಂದಾಯಿತು. ನಾವು ಹಲವು ವರ್ಷಗಳ ಹಿಂದೆ ಹೋರಾಟ ಮಾಡಿ ನಾವು ರೈಲು ಬರಬೇಕಂತ ಹೇಳ್ಬಿಟ್ಟು ನಾವು ಪ್ರಾರಂಭ ಮಾಡಿದ್ವಿ. ಇವತ್ತಿನ ದಿವಸ ಅದು ಕೊರೋನಾಗಿಂತ ಮುಂಚೆ 2019ರಲ್ಲಿ ಕೋವಿಡ್ ಬರೋಕ್ಕಿಂತ ಮುಂಚೆ ಅದು ಬಂತು. 2019ರಲ್ಲಿ ಬಂದಾಗಿರ್ತಕ್ಕಂಥದ್ದು ಮತ್ತೆ ಪ್ರಾರಂಭಿಸಲಿಲ್ಲ. ನಾವು ಸುರೇಶ್ ಅಂಗಡಿಯವ್ರಿಗೂ ಕೂಡ ಭೇಟಿಯಾಗಿದ್ವಿ. ಭೇಟಿಯಾಗಿ ಅವ್ರಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ವಿ. ಆ ಸಂದರ್ಭದಲ್ಲಿ ನಾವು ಉಳವಿ ಮಠನೂ ಕೂಡ ನಾವು ಒಂದು ರೈಲ್ವೆಯನ್ನು ನಾವು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಪ್ರವಾಸೋದ್ಯಮ ಕೇಂದ್ರವಾಗಿರ್ತಕ್ಕಂಥ ದಾಂಡೇಲಿಯು, ಪಶ್ಚಿಮ ಘಟ್ಟದಲ್ಲಿ ಬರ್ತಕ್ಕಂಥ ದಾಂಡೇಲಿಯು ಮತ್ತು ಇದೇನು ವಾಟರ್ ಆ್ಯಕ್ಟಿವಿಟೀಸು ದಾಂಡೇಲಿಯನ್ನು ಬಿಟ್ಟರೆ ಋಷಿಕೇಶಿಯಲ್ಲಿದೆ. ಇವೆರಡೇ ಇರೋದು ಇಂಡಿಯಾದಲ್ಲಿ. ಹೀಗಾಗಿ ಭಾಳಷ್ಟು ಜನ ವಾಟರ್ ಆ್ಯಕ್ಟಿವಿಟೀಸ್ಗೋಸ್ಕರ ಬರ್ತಾರೆ, ಪ್ರವಾಸೋದ್ಯಮಕ್ಕೋಸ್ಕರ ಬರ್ತಾರೆ. ಹೀಗಾಗಿ ರೈಲ್ವೇದು ತುಂಬ ಅವಶ್ಯಕತೆ ಇದೆ. ಅದನ್ನು ನಾವು ಕೂಡ ದಾಂಡೇಲಿಯಿಂದ ಬೆಂಗಳೂರುವರೆಗೂ ಕೂಡ ಒಂದು ರೈಲ್ವೆಯನ್ನು ಬಿಡಬೇಕು, ಒಂದು ಟ್ರೈನನ್ನು ಬಿಡಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಸಲ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಾವು ಇದ್ರ ಬಗ್ಗೆ ಗಮನವನ್ನು ಹರಿಸ್ತಾ ಇಲ್ಲ, ಸರ್ಕಾರ ಇದ್ರ ಬಗ್ಗೆ ಗಮನವನ್ನು ಹರಿಸ್ತಾ ಇಲ್ಲ. ಆದಷ್ಟು ಬೇಗನೆ ರೈಲ್ವೆನ ಪ್ರಾರಂಭಿಸಬೇಕು. ಮತ್ತು ಅದನ್ನು ಈಗೇನು ಪ್ರಾರಂಭವಾಗಿರ್ತಕ್ಕಂಥ ರೈಲನ್ನು ಬೆಂಗಳೂರುವರೆಗೂ ಕೂಡ ಒಂದನ್ನು ಬಿಡಬೇಕಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಚಿವರಿಗೆ ಕೂಡ, ಅಧಿಕಾರಿಗಳಿಗೂ ಕೂಡ ನಾನು ವಿನಂತಿ ಮಾಡ್ತೀನಿ.
Vismaya news, Karwar.